ಮುಡಿದ ನಲ್ಲೆಯ ಪರಿಮಳವ ಘಲ್ಲು ಘಲ್ಲೆನುತ ಆಗೆಜ್ಜೆ ಘಲ್ಲು ದಾದಿಮಿತ ಆಗೆಜ್ಜೆ ಘಲ್ಲು ದಾದಿಮಿತ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಅಪ್ಪಗೆ ಸಮಾನ ತಗೊಂಡಳೆ. ಹಾ, ಇದು ಯಾರು ಗೊತ್ತಿಲ್ಲ, ಆ ಮನೆ ಕೆರಡಿ ಕಂಬಳಕ್ಕೆ ಬಂದದ್ದು
ಯಾರು? ಇಲ್ಲ.
ಯಾರೇ
ಎಂತ ಕೀಲ್ ಪೂಜೆನ ಅಲ್ವಾ?
ಅಲ್ಲ? ಹಾ, ಇಲ್ಲ.
ನಾ ಇವಳು ನೋಡಿದ್ದೇನೆ, ಮನೆ ಒಣಸೆ ಪೇಟೆಯಲ್ಲಿ ಮೀನು ವ್ಯಾಪಾರ ಮಾಡ್ತಾ ಇದ್ದೆ.
ಹೌದಾ?
ಯಾರೇ ಒಣಸ ಸಂತೆಯಲ್ಲಿ ನಿಮ್ಮ ಅತ್ತೆಗಿತ್ತೆ ಇರ್ಬೇಕಾಯ್ತು, ಮೀನು ವ್ಯಾಪಾರ ಮಾಡಕತ್ರಿ?
ಇದು ಯಾರು ಪಾರ್ರಿ ಅಂತಲ್ಲ ಮರ.
ನಾವೇನ್ರಿ?
ಭಾಷೆ ಇಡಲ್ಲ.
ನಮಸ್ಕಾರ, ಯಾವ ಊರಿ?
ನಮಸ್ಕಾರ ರೀ ವ್ಯಾಪಾರ. ಹಾವೇರಿ ಐತ್ರಿ, ಹಾವೇರಿ.
ಹಾವೇರಿ.
ಹೌದ್ರಿ.
ಓ, ಇವಳು ಬಯಲ್ಸೀಮೆಳಂತೆ.
ಇಲ್ಲ ಯಾಕೆ ಬಂದು?
ಹಾ, ಇಲ್ಲಿ ಮಾರ್ಗದ ಬರೀ ಹೊಂಡ ತೆಗಿಲಿಕ್ಕಲ್ಲ, ಗಂಡ ತೋಟ ತೋಡಿ ಕೊಡೋದು, ಹೆಂಡತಿ ಮೇಲೆ ಆಗೋದಲ್ಲ.
ಹೊಂಡೆ ಹೊಂಡ ಗಿಂಡ ತೆಗಿಯಲ್ರಿ, ಹೊಂಡ ತೆಗಿಯೋರೆಲ್ಲ ಹೋಗವ್ರಿ.
ಹಾ, ಅವರೆಲ್ಲ ಹೋದ್ರೆ ನೀವು ಒಬ್ಳು ಉಳ್ಕೊಂಡ್ಯಾ?
ನಾನು ಹೊಂಡ ಗಿಂಡ ತೆಗಿಯಕ್ ಹೋಗ್ಬೇಕಲ್ರಿ.
ಹೌದಾ?
ಹಾ, ಕಲ್ಯಾಣಿ ಕಲ್ಯಾಣಿ.
ನೀನು ಯಾರು? ಕಲ್ಯಾಣಿಯ?
ಹಾ,
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಾಗ 2 ದಿವಸ ಅದು.
ಯಾವ ಕಲ್ಯಾಣಿಲೇ?
ಹಾ, ಮತ್ತೆ?
ಆ ಕಲ್ಯಾಣಿ ಅಲ್ಲಲೇ, ನನ್ನ ಹೆಸರು ಕಲ್ಯಾಣಿ.
ಓ, ನಿನ್ನ ಹೆಸರೇ ಕಲ್ಯಾಣ.
ಹಾ, ನಂಗೊಂದು ಜನ ಬೇಕಾಯ್ತ್ರಿ.
ನೀ ಏನು ಬಂದೆ? ಇಲ್ಲಿ ಬನ್ನಿ, ಕರ್ದು ಬನ್ನಿ.
ಯಾರೇ ಅವ್ರಿಗೆ? ಅವ್ರಲ್ರಿ, ಇಲ್ಲಿ ದ್ಯಾವಪ್ಪ ಅಂದ್ರೆ ಯಾರ್ರಿ?
ಹಾ, ದ್ಯಾವಪ್ಪ ಅಲ್ಲ, ದ್ಯಾವಪ್ಪ ಅಂತ ತುಂಬ ಜನ ಇದ್ದಾರೆ, ನಿನಗೆ ಯಾವ ದ್ಯಾವಪ್ಪ ಬೇಕು?
ಹಾ ಹಾ, ನನ್ಗ ಮದುಮಗ ದ್ಯಾವಪ್ಪ.
ಹಾ, ಮದುಮಗ ದ್ಯಾವಪ್ಪ ನಾನೇ
ಯಾರದು?
ನೀನ ನಿನ್ ನೋಡ್ರ ಒಳ್ಳೆ ವಯಸ್ಸದ ಕಣಕತ್ತಿ,
ನಾನೇ ನಾನೇ.
ಹೆಗ್ಲಲ್ಲ ಮನೆ ಜೀವಂತ ಸಮಾಧಿ ಮಾಡ್ತಾರೆ.
ನಿನಗೇನು ಮದುವೆಯಪ್ಪ ನಿನ್ಗೆ?
ಸಾಯಿಲೆ ಮರ, ಅವ್ನು ವರ್ಷ ಹೇಳಿ ಸತ್ನ ಮರ್ರೆ ಅಂತ ನಾನು ಹೇಳಿದೆ ವರ್ಷ ಎಲ್ಲ ಹೇಳಬೇಡ, ಇದು ವಾತಾವರಣ ದೋಷ,
ಕಸ್ತೂರಿ ಹತ್ರ ಹೇಳ್ಕಳಿಸಿ ಏನ?
ಹಾ, ವಾತಾವರಣ.
ದಿನಕ್ಕೊಂದೊಂದು ವಾತಾವರಣ ಹೌದಲ್ಲ?
ಹಾ,
ಆವಾಗ ಸಿಕ್ಕಾಪಟ್ಟೆ ಸೆಕೆ, ಈಗ ಚಳಿ ಶುರುವಾಯಿತು.
ಆ ಕೆಂಡ ಮಾರುತ್ತಲ್ಲ ನಿನಗ ಯಾವ್ದೋ ಮಾರ್ತಲ್ಲ, ಹಾಗಾಗಿ ಹೀಗಾಗತ್ತೆ.
ಹೌದು, ಯಾವುದು ಮಾಡ್ತಾ ಯಾವುದು ಮಾಡ್ತಾವ. ಹಾಂ, ನಾನೇ ನಾನೇ ಮದುಮಗ ದೇವಪ್ಪ.
ನಿನ್ನ ಹೆಸರು ದ್ಯಾವಪ್ಪ, ನೀನೇ ನನಗೆ ನೀನೇ ಬೇಕಾಯ್ತ, ನಿನ್ನ ಅಷ್ಟೇ ಬಂದೇನಿ.
ಹಾಂ, ಏನು
ವೀರರಮಣಿ ಬಾರೋ ಮಾರುತಿರಾಯ ಬಾ.
ಯಾಕ್ಲೇ ಮಂಗೆ ನನ್ನ ಮಗನ ಏನು ಓಡಾಕತ್ತೀನಿ?
ಬಾಯಾಕ
ಮೈ ಮೇಲೆ ಹಾಕ್ತಾನೆ
ವೀರರಮಣಿ ಬಾರೋ ವೀರರಮಣಿ ಬಾರೋ ಮಾರುತಿರಾಯ ಬಾ ಮಾರುತಿರಾಯ ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ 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 ಸೇರುವೆ ನಿನ್ನನು ಬಾ. ವೀರರಮಣಿ ಬಾರೋ ಮಾರುತಿರಾಯ ಬಾ ದೀಮ್ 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 ತಂತಂದು ಇಡ್ತಲ್ಲ.
ಅಂತಂದ್ರೆ ಹತ್ರ ನಿಂತ್ಕೊಂಡು ಅಪಾಯ ಮಾತಾಡಿದೆ.
ಯಾಕೆ ಹೊಡಕತ್ತೀನಿ?
ಆ ತೊಪ್ಪಲ್ ಅವ್ರ ಕಡೆ ಡೊಳ್ಳು ಕುಣ್ತಲ್ಲ, ನೀ ಅಭ್ಯಾಸ ಮಾಡಿದ್ದೇನಲ್ಲ?
ಹಾ ಹಾ.
ನಾನ್ ಡೋಲ್ ಕುಣಿತ ಮಾಡಕ್ಕಿಲ್ಲ ರೀ, ನಮ್ ಕೊಂಡ್ತಾನೆ ಹಾಗ್ರಿ.
ಹೌದಾ? ಇರಲಿ, ಒಳ್ಳೇದೆ.
ಯಾವಪ್ಪ ಅಂದ್ರೆ ನೀನೇ?
ನಾನೇ ನಾನೇ ನಾನೇ.
ನಿನ್ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮೂರಾಗ.
ಪ್ರಚಾರವಾ?
ಹೌದ್ರಿ.
ಹಾ, ಯಾರು ಯಾರವ?
ನಮ್ಮೂರಿಗೆ ಒಬ್ಬ ಬಂದವನೇ, ಅವನು ಯಾವನ ಕಸ್ತೂರಿ ಅಂತ.
ಕಸ್ತೂರಿ ನಾನೇ ಕಳಿಸಿಕೊಟ್ಟದ್ದು.
ಹಾ, ನೀನೇ ಕಳಿಸಿಕೊಟ್ಟಿದ್ದ.
ಹೌದೌದೌದೌದು.
ನಿನ್ ಬಗ್ಗೆ ಭಾರಿ ಹೊಗಳವನೇ ಆ ದ್ಯಾವಪ್ಪ.
ಹೌದಾ? ಹಾ ಹಾ ಹ್ಮ್ ಹಾ.
ಹಣವಂತ, ಛಲವಂತ, ಗುಣವಂತ, ಕೂಳುಂತ
ನೀನಂತ ಮೋಡ್ ತಿಂತೀಯ?
ಈ ಕುಲವಂತ.
ಅಲ್ರಿ, ಕುಲವಂತ, ಅಷ್ಟೇ ದೊಡ್ಡ ಶ್ರೀಮಂತ, ಛಲವಂತ, ಹಾಗೆ ಹೀಗೆ ಅಂತೆಲ್ಲ ಹೇಳಾರೆ.
ಕುಲವಂತ. ಹಾ ಹೌದೌದು. ಹಾ, ಏನ್ ತೊಂದ್ರೆ ಇಲ್ಲ, ಬೆಳಗಾಗೋ ತನಕ ಐತಲ್ಲ ನಮ್ದೆ.
ಆಸ್ತಿ ಮನೆಯೆಲ್ಲ ತುಂಬಾ ಐತಂತಿ ಬೆಳಗಾಗೋ ತನಕ.
ಅಲ್ಲಿ ಹೋಗ್ಬೇಕಲ್ಲ, ನೋಡ್ಬೇಕಲ್ಲ.
ಹಾಗೆ ವಾಹನ ಎಲ್ಲ ತುಂಬಾ ಐತಂತ್ರಿ.
ಹೌದು. ಹಾ, ತುಂಬಾ ಇತ್ತು. ಕೆಲವು ಹೋದಾಗ ಕೆಲವು ಇದ್ದಯ್ಯ. ನೋಡಿ, ಎಷ್ಟೊತ್ತಿಗೆ ಹೊತ್ತಂತ ಕಾಣಿಕೆ ಅಂದ್ರೆ ಎಷ್ಟೇ ವಾಹನ ಇದ್ರು ನನ್ನ ವಾಹನದಲ್ಲಿ ನಾನು ಹೋಗ್ಲಿಕ್ಕಿಲ್ಲ.
ಅಂದ್ರೆ ಹಾ, ಯಾಕ?
ನನ್ನ ವಾಹನ ನನಗೆ ಅಪಾಯ ಉಂಟು.
ಏನ್ ಮಾಡಕ್ಕಿಲ್ಲ ನಿನ್ನ ವಾಹನ ನಿಂಗೆ
ಹೌದು.
ಅಪಾಯ ಪಾಪ ಖರ್ಚಾಗ್ತದೆ ಹೇಳಿ.
ಯಾರೇ ಬರ್ಲಿ ಹೀಗಂತ ಹೇಳುದು.
ಖರ್ಚಿದೆ.
ಏನ್ ಮಾಡಕ್ಕಿಲ್ಲ.
ಹಾ ಹ್ಮ್ ಹಾ ಹಾ.
ಹಾಗಾಗಿ ನಿನ್ನ ಬಗ್ಗೆ ಎಲ್ಲ ಹೇಳೋನೆ. ಹಾಗಾಗಿ ನಮ್ಮಪ್ಪ ಇಲ್ಲಿವರೆಗೆ ಕಳಿಸಿಕೊಟ್ಟಿದ್ದಾರೆ.
ಹೌದಾ?
ಆ ದೇವಪ್ಪ ಹೇಗೆ ಏನಂತ ನೋಡ್ಕೊಂಡು ಬಾ ಅಂತ ಕಳಿಸಿಕೊಟ್ಟವ್ರೆ.
ವ್ಯಕ್ತಿಯೊಬ್ಬನನ್ನು ಹೊಗಳಿದ ಮಾತ್ರಕ್ಕೆ ಅವ ಹೀಗೇ ಇದ್ದಾನಂತ ತಿಳ್ಕೊಳ್ಳೋದು ಕಷ್ಟ ಅಲ್ಲ.
ಹೇಳಕ್ಕಿಲ್ಲ.
ಅದು ಹೇಳುವ ವಿಷಯ ಕೇಳಿಲ್ವಾ?
ಹಾ,
ಕಣ್ಣಾರೆ ಕಂಡರು ಆಂಬರ್ಸಿ ಕಾಣ್ಕ.
ಏನಾರ ಹೇಳಕತ್ತಿ ನೀವ?
ಕಣ್ಣಾರೆ
ಕಣ್ಣಾರ ಕಂಡ್ರೆ ಆಮರ್ಸಿ ನೋಡಕತ್ತಿ ಅಂತಾನೆ.
ಮತ್ತೆ ಎಂತದೆ?
ಆಮರ್ಸಿ ಅಲ್ಲೇ, ಕಣ್ಣಾರ ಕಂಡ್ರು ಪರಾಮರ್ಶಿ ನೋಡ್ಬೇಕಲ್ಲ.
ಹಾ
ಹಾ, ಪರಮೇಶಿ ನೋಡ್ಬೇಕಂತ.
ಪರಮೇಶಿ ಅಲ್ರಿ, ಪರಾಮರ್ಶಿ ನೋಡ್ಬೇಕ.
ಹಾ, ಪರಾಮರ್ಶೆ.
ಮತ್ತ ಆಮರ್ಸಿ ಗಿಮರ್ಸಿ ಅನ್ನಕತ್ತಿ ನೀನು.
ಹೌದಾ?
ಹಾ
ಮದುವೆ ಆಗ್ಲಿಕ್ಕೆ ಬಂದವಳು ಕಲ್ಯಾಣಿ.
ಹಾ ಹಾ, ಚೀ ಕಳ್ಳ ಯಾಕೋ?
ಓ ಯಾವಪ್ಪ?
ನೀ ಹೆಣ್ಣು ಹೌದಲ್ಲ?
ಅಯ್ಯೋ ಹೆಣ್ಣೆಪ್ಪ.
ಅಲ್ಲ, ನಿನ್ನ ವರ್ತನೆ ನೋಡಿದ್ರೆ ಪಡಿಯೊಂಬತ್
ಹಾ ಹಾ, ಯಾಕ್ಲೆ ನೀನು ಒಂಬತ್ತು ಗಿಂಬತ್ತು ಅನ್ನಕತ್ತಿ ನಿಂಗೆ?
ಅಲ್ಲ, ಅದು ಮದುವೆ ನಮ್ಮ ಬೊಜ್ಜತ್ತಲ್ಲ ಸುಮ್ಮನೆ.
ಹೆಂಗ್ ಮೈಂಡ್ ಹೆಂಗಾಗೈತೆ ನಿಂಗೆ?
ಹೌದಲ್ಲ?
ಹಾ ಹಾ, ಹೌದಪ್ಪ.
ಮದುವೆಗೆ ಹೆಣ್ಣೆ ನೀ ಹೆಣ್ಣೆ, ಏನ್ ಚಂದ ನೀನ್ ಏನ್ ಚಂದ.
ಹಾ,
ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬಾ. ಚಿನ್ನದ ಗೊಂಬೆಯ ಬಾರೆ, ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು ಸೇರುವೆ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚುಕ್ಕಿ ನಿನ್ನನ್ನು ಸೇರುವೆ ಬಾ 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 ಬಾ, ನಿನ್ನನ್ನು ಸೇರುವೆ ಬಾ. ಚಿನ್ನದ ಗೊಂಬೆಯ ಬಾರೆ ನನ್ನಯ ರಾಣಿ ಬಾ.
ಕಲ್ಯಾಣಿ, ಚಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಓ ಹಾ, ಹಾ ಹ್ಮ್
ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ, ಏನ್ ಚಂದ ಏನ್ ಚಂದ ಏನ್ ಚಂದಾನೆ.
ಹೌದಾ?
ಹೌದೌದು.
ಹಾ ಹಾ ಮತ್ತೆ ಮತ್ತೆ ಹೇಗುಂಟು?
ನಿನ್ನ ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆ ಅಂತ ಇರಬೇಕಿತ್ತು. ಅದು ಹಾಗಿಲ್ಲ.
ಹಾ
ನಮ್ಮಲ್ಲಿ ಓಡ್ ದೋಸೆ ಮಾಡ್ತಾರೆ ಗೊತ್ತಾ?
ಓಡ್ ದೋಸೆ ಏನು ಓಡ್ ದೋಸೆ ಗಿದೋಸೆ ಹೇಳಕತ್ಯ?
ಹಂಚಿನ ದೋಸೆ. ಹೌದಾ? ಅದನ್ನ ಅರ್ಧ ನಾಯಿ ತಿಂದ್ಬಿಟ್ರೆ ಹೇಗಿರ್ತದೆ? ಆ ರೀತಿಯ ಆಕಾರದ ನಿನ್ನ ಹಣೆ.
ಅರ್ಧ ನಾಯಿ ತಿಂದ್ಬಿಟ್ಟು ಓಡ್ ದೋಸೆ ಹೇಗುಂಟ?
ಹಾ,
ಏನು ಸಾಯ್ತಾ ಏನು ಸಾಯ್ತಾ
ಅಲ್ಲ, ಒಂದಲ್ಲ ಒಂದಿನ ಸಾಯಿದೆ ಸಾಹಿತ್ಯ.
ಅಲ್ರಿ? ಹೌದು.
ನಿನ್ನ ಹುಬ್ಬು ಅಂತ ಹೇಳಿದ್ರೆ ಕಾಮನ ಕೈಯ ಕಬ್ಬಿಲಿನಂತ ಇರಬೇಕಿತ್ತು.
ಹಾ ಮತ್ತೆ ಹೇಗುಂಟು?
ಅದು ಹಾಗಿಲ್ಲ.
ಹಾ
ಈ ಕೊಡಿಯ ಬಗ್ಗೆ ಕಡಿದು ರಾಶಿ ಹಾಕಿ ಬಾಡಿ ಹೋದಂತ ಕಬ್ಬಿನ ಜಲೆ ಆಗುಂಟು.
ಬಾಡಿ ಹೋದ ಕಬ್ಬಿನ ಜಲ್ಲಿಯ ಏನೆಲ್ಲ ಹೇಳಕತ್ತಿ?
ಹಾ, ಹುಬ್ಬಿನ ಮಧ್ಯಲಿಟ್ಟಂತ ಒಂದೇ ಒಂದು ಚಿಲಕ.
ಚಿಲಕ ಚಿಲಕಲ್ಲ ಚಿಲಕ ಚಿಲಕ.
ಹಾ ಹಾ, ತಿಲ್ಕ ತಿಲ್ಕ, ಏನ್ ಚಂದ. ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ, ಅದು ಅಜ್ಜಿಯ ಬೊಜ್ಜಕ್ಕೆ ಸುಪ್ಪೆ ಜಾರಿಸಿದಂತ ಅಮಟೆಕಾಯಿ ಗೋಲ್ಟಿನ ಹಾಗುಂಟು.
ಹಾ ಮತ್ತೆ ಅಜ್ಜಿಯ ಬೊಜ್ಜಕ್ಕೆ ಸಿಪ್ಪೆ ತೆಗೆದ ಅಮಟೆಕಾಯಿ ಗೋಲ್ಟ ಏನೆಲ್ಲ ಹೇಳಕತ್ತೀರಪ್ಪ?
ಹೌದೌದು. ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ್.
ನಾ ಸಿಕ್ಕ, ನೀನ್ ಇದೇ ತರ ಮಾಡ್ರು ನಾನು ನಿಂಗೆ ಸಿಕ್ಕ.
ನಾಸಿಕ
ನಾ ಸಿಕ್ಕ.
ಏನ್ ಚಂದನೆ, ಏನ್ ಆಕಾರ.
ಹಾ
ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ ಅದು.
ಮತ್ತೆ
ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕ್ಕ ಮೆಟ್ಟಿ ಹೋದ್ರೆ ಹೇಗಿರ್ತದೆ?
ಹಾ
ಎಂತ ದಾರಿ ಮೇಲೆ ಮಲಗಿದ್ದಾನವಳು?
ಅಲ್ಲ, ಆ ರೀತಿ ಆಕಾರ ಉಂಟು ಅದು.
ಹಾ ಹಾ,
ಗಳಿತಾದ ತೊಂಡೆ ಹಣ್ಣನ್ನ ಪಚಕ ಏನ್ಲೇ ಪಚಕ ಗಿಚ್ಕ ಹೆಂಗೈತೆ ನಿನ್ನ ಮೈಗೆ?
ಹಾ, ಆ ರೀತಿ ಆಕಾರ ಉಂಟೆ.
ಹಾಗೆ ಹಾ ಹಾ ಮತ್ತೆ
ಗಲ್ಲ ಅಂತ ಹೇಳಿದ್ರೆ ಅಚ್ಚು ಬೆಲ್ಲದಂತಿರಬೇಕಿತ್ತು. ಅದು ಹಾಗಿಲ್ಲ. ಈ ಅಪ್ಪೆ ಮೈ ಮಾಡಿ ಉಪ್ಪಿ ಹಾಕಿ ಹೇಗಿರ್ತದೆ?
ಚೈತಿ ಹೋಗ್ತದೆ.
ಹಾ, ಆ ರೀತಿ ಆಕಾರದ ನಿನ್ನ ಗಲ್ಲ.
ಅಪ್ಪೆ ಮೈ ಮುಡಿ ಉಪ್ಪಿ ಹಾಕಿದಾಗ ಉಂಟಾ?
ಹಾ, ಕಿವಿಯಲ್ಲಿ ಕಿವಿಯಲ್ಲಿ ಎಂದು ನೇತಾರು.
ಏನಪ್ಪ ಏನ್ ಸಾಯ್ತಾ ಇದು ಓಲೆ.
ನಿನಗದು ಓಲೆಯಾಗಿ ಕಂಡ್ರು ನನ್ನ ಕಲ್ಪನೆ ಹೀಗೆ.
ಹಾ ಹೇಗೆ?
ರಾತ್ರಿ ಹೊತ್ತಿನಲ್ಲಿ ಈ ಕಟ್ಟಿಗೆ ಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನ್ ಹಾಗುಂಟು.
ಹಾ ಎತ್ತಿನ ಗಾಡಿ ಹಾಕು ಲಾಟನ ಲಾಟ ಗೀಟ ನಾಟಕ.
ಹಾ, ಇವ ಜಡೆ ನೋಡಿ, ಅಬಾ ಯಬ್ಬಾ, ಜಡಿ ಅಲ್ಲ.
ಓ ಜಡೆ ಮೊದಲು ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿತ್ತು.
ಹಾ,
ಹಾ
ಎಳ್ದು ಅಷ್ಟು ಉಳ್ಕೊಂಡಿದೆ ಈಗ.
ಏ ದೇವ್ರ, ಇನ್ನು ಎಳಿಲಿಕ್ಕೆ ಹೋಗ್ಬೇಡ ಪುಣ್ಯತ್ರಿ, ಮತ್ತೆ ಅದು ಉಳಿಲಿಕ್ಕಿಲ್ಲ.
ಹಾ ಹಾ ಹೌದಾ?
ಮರಿನಾಗನ ಹೆಡೆ. ಹೌದೌದೌದು.
ಆ ಮುಹೂರ್ತ ಕ್ರಮಂತ ಮಂತ್ರ ಬಾಲಕ ತದೇವಲಕಂ ಸುದಿನ ತದೇವ ತಾರಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ಅಂತ ಹಾಕ ಮಾರಾಯ.
ಕಾಲ ವಿಳಂಬ ಮಾಡೋದು ಸರಿಯಲ್ಲ.
ನಿಲ್ಸಿ ನಿಲ್ಸಿ.
ಹಾ,
ಓನಲ್ಲ ಓನಲ್ಲ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಮತ್ತೆ ವಾಸವಣ್ಣ.
ವಾಸವಣಿಗೆ ಸಣ.
ಮತ್ತೆ ಯಾರೇ ಮದುವೆ ಆಗ್ಲಿಕ್ಕೆ ಒಂದು ಹೌದಲ್ವಾ?
ಹಾ ಅವ್ರೆಲ್ಲ ಹೌದ್ರಿ.
ಮತ್ತೆ ನೀನಲ್ಲ ಅಂತ ಹೇಳಿದ್ರೆ
ಒಂದು ವರ್ಷ ತನಕ ಮದುವೆ ಆಗಕ್ಕಿಲ್ರಿ, ಮದುವೆ ಆಗಕ್ಕಿಲ್ರಿ.
ಒಂದು ವರ್ಷ ತನಕ ಅಲ್ಲ, ಮದುವೆ ಆದ್ರೆ ಏನಾಗ್ತದೆ?
ಮದುವೆ ಆದ್ರಷ್ಟೇ ಕರಿಮಣಿ ಕಟ್ಟಿ ಕೊಟ್ಟಿದ ಕೂಡಲೇ ಗಂಡ ಗ್ವಾಟಕ.
ಹಾ,
ಆ
ಹಾ
ಈಗ ಓ ಮದುಮಗ ದ್ಯಾವಪ್ಪ.
ದ್ಯಾವಪ್ಪ, ನೀ ಪೂರ್ಣ ಹೆಸರೇನು? ಹಾ, ಈ ಇವಳನ್ ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ಕರೆಮಣಿ ಕಟ್ಟಿದ ಕೂಡ ನೀ ಹೆಸರಿನ ಬುಡದಲ್ಲಿ ಮತ್ತೆ 4 ಅಕ್ಷರ ಹೊಸದಾಗಿ ಸೇರ್ಪಡೆ
ಹಾ ಹಾ, ದಿವಂಗತ ಮದುಮಗ ದ್ಯಾವಪ್ಪ.
ಬೇಕೇನ?
ಬೇಡ ಬೇಡ, ಹಾಗಿದ್ರೆ ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಬಿಟ್ಟು ಬರುವಾಗಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು, ದೋಷ ಉಂಟು.
ನಿನ್ನ ಜಾತಕದಲ್ಲಿ ಅದು ಪರಿಹಾರ ಹೇಳಿಲ್ವಾ?
ಪರಿಹಾರ ಹೇಳಿದ್ದಾರೆ ಬ್ರಾಹ್ಮಣರು.
ಹೌದಾ?
ಹೌದು.
ಏನಂತೆ?
ಒಂದು ವರ್ಷ ತನಕ ಮದುವೆ ಆಗೋ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳೋರು.
ಹಾ, ಇದಾಗ್ಬೋದು ಮನೆಯಲ್ಲಿ.
ಹ್ಮ್.
ಒಂದು ವರ್ಷ ತನಕ ಮದುವೆ ಗಂಡಿನ ಮನೇಲಿ ಇರ್ಬೇಕಾ?
ಹೌದಪ್ಪ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕಂತ ಹೇಳೋರೆ.
ಹಾ. ಈಗ ಜಾತಕ ದೋಷ ಯಾರಿಗೆ?
ನನಗೆ.
ಮತ್ತು ಗಂಡ ಅಂತ ಖರ್ಚು ನೋಡ್ಕೊಳ್ಳೋದು?
ನನ್ನನ್ನು ಮದುವೆಗೂ ನೀವಲ್ವಾ?
ಹಾ.
ಇಲ್ಲಿ ಆದ್ರೂ ನನಗೆ ಆಚಾರ ನಿಮ್ಮನ್ನ ಹಿಡಿದ್ರೆ.
ಓ, ಅದು ಒಂದು ಹೌದೇ.
ಹಾ.
ನನಗೆ ಖರ್ಚು ಮಾಡೋದಿದ್ರೆ ಯಾರಿಗೆ?
ಯಾರಿಗೆ?
ನಾನು ಮದುವೆ ಆಗುವಂತ ಹೆಣ್ಣಿಗೆ ಖರ್ಚು ಮಾಡೋದಲ್ವಾ?
ಅಲ್ವಾ?
ಅಲ್ವಾ?
ಹಾ.
ಎಷ್ಟು ಬೇಕಾದ್ರೂ ಖರ್ಚು ಮಾಡೋದು ಅಲ್ವಾ?
ಹೋಗ್ಲಿ ಯಾರಿಗೆ ಖರ್ಚು ಮಾಡೋದು ನೀನು?
ಹೌದು, ನಾನು ಮದುವೆ ಆಗುವ ಹೆಣ್ಣಿಗಲ್ವಾ?
ಮತ್ತೆ ಯಾವಪ್ಪ ಪಾಪಿ ಮಗನ, ಇಷ್ಟು ವರ್ಷ ಆದ್ಮೇಲೆ ಯಾರ್ಯಾರು ಖರ್ಚು ಮಾಡಿದ್ ಉಂಟಾ?
ಹಾ, ಆಗ್ಲಿ. ವಾ ದೇವರಾಣಿ, ನೀವು ನಾವೆಲ್ಲ ಒಂದೇ ಲೆಕ್ಕದಾರ.
ನಾನು ಸೆಟ್ಸ್ಕೊಳ್ಳ.
ಹಾ
ಇವತ್ತು ನೀ ಖರ್ಚು ಮಾಡ್ತೀಯ ಅಂದ್ರೆ ಯಾರಿಗೆ?
ಹಾ,
ನೀನು ಮದುವೆ ಆಗ್ತಿರೋಂತ ಇನ್ನು ಹುಡುಗಿಗೆ.
ಅಲ್ವಾ?
ಅದೇನೊಂದು ಉದಾಹರಣೆ ಕೊಡ.
ಹಾ, ಹೇಳಿ.
ಈ ಎಮ್ಮೆಗೆ ಹಾಕಿ ಹಿಂಡೆಲ್ಲ ಹೋಗ್ತದ, ಅದು ಇಲ್ಲದೋದ್ರೆ ಆಯ್ತೇ ಒಂದು ಸಿಗ್ತದೆ ನಿಂಗೆ.
ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಾದ್ರೂ ಸಿಗ್ತದೆ. ಆಗ್ಬೋದು ಒಂದು ವರ್ಷ ತನಕ ಕಾಯುವ ಕಾಯುವ.
ಹೌದು.
ಒಂದು ವರ್ಷ ಕಾಯುದು ದೊಡ್ಡದಲ್ಲ, ಇತ್ಲಾಗಿಂದ 51 ಆಗ್ತಲ್ಲ ಅಂತ ಸಾವಿರ
ಅಯ್ಯೋ, ಹೆಚ್ಚ
50 ಕಳೆದ ನೀವು ಒಂದು ಕಳೀಲಿಕ್ಕೆ
ಅಲ್ವಾ?
ಅಷ್ಟೇ ಅಲ್ಲ, ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರೆ.
ಹಾ, ಎಲ್ಲಿಗೆ?
ಒಂದೆರಡು ಕಡೆ ಅಲ್ಲ, ಹೊರನಾಡು, ಶೃಂಗೇರಿ, ಶೃಂಗೇರಿಯಿಂದ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ.
ಹಾ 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 ಹಾ. ಎಂತ ಆಣ್ ಬಸ್ ಉಂಟು ನಮ್ದು?
ಹ್ಯಾಂಗ್ ಬಸ್ ಇಲ್ಲ ಜನರೇ, ತೀರ್ಮಾನ ಆಯ್ತದೆ ನಮ್ದು.
ಹಾ ಹಾ ಹಾ.
ಅಲ್ಲಿಂದ ಕೊಲ್ಲೂರು, ಕೊಲ್ಲೂರೆಲ್ಲ ಆದ್ಮೇಲೆ ಗೋಕರ್ಣಕ್ಕೆ ಹೋಗುದು.
ಹ್ಮ್.
ಹಾ
ಗೋಕರ್ಣಕ್ಕೆ ಹೋಗುದು ಬೇಡ, ಮತ್ತೆ ನೀ ಬಂದ್ರ ಮೇಲೆ ಒಂದು ರೀತಿ ಗೋಕರ್ಣ ಆಯ್ತು ಈಗ. ಹಾ,
ಅಲ್ರಿ, ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತೆ.
ಗೋಕರ್ಣಕ್ಕೆ ಹೋದ್ರೆ ಪಾಪ ಪರಿಹಾರ ಅಲ್ಲ, ನಮ್ಮ ಕಿಶೆಯಲ್ಲಿದ್ದೆಲ್ಲ ಪರಿಹಾರ ಆಗ್ತದೆ.
ಹಾ, ಆಮೇಲೆ ಗೋಕರ್ಣ ಎಲ್ಲ ಆದ್ಮೇಲೆ ನಾವು ಜೋಗದ ಜಲಪಾತಕ್ಕೆ ಹೋಗುದು.
ಹಾ ಹಾ. ಅಲ್ಲೇನುಂಟು?
ಅಲ್ಲಿ ನಮ್ಮ ಭಾವಚಿತ್ರ ಭಂಗಿ ತಕೊಳ್ಳೋದು.
ಹಾ, ಅಲ್ಲಿ ಹೋದ್ಮೇಲೆ ಭಂಗಿ ತಕ್ಕೊಂಡ್ರೆ ಮತ್ತೆ ಭಾವಚಿತ್ರ ಮಾತ್ರ ಉಳಿದಷ್ಟೇ.
ಹಾ, ಹೌದಾ?
ಹಾ. ಹ್ಮ್.
ಆಮೇಲೆ ನಾವು ಕೊನೆಗೆ ಹೋಗುದು ಸಮುದ್ರಕ್ಕೆ.
ಸಮುದ್ರಕ್ಕ?
ಹಾ, ಅಲ್ಲಿ ನಮ್ಮ ವಾಯುವಿಹಾರ.
ಅಲ್ಲಿ ಯಾಕೆ?
ಹಾ, ವಾಯುಭಾರ ಕುಸಿತ
ಅಲ್ರಿ, ವಾಯುವಿಹಾರ ಕುಸಿತ ಅಲ್ರಿ, ಮನೇಲಿ ಆಗೈತ್ರಿ.
50 ಆಯ್ತಾ? 50 ಆಯ್ತಾ?
ಅದಲ್ರಿ ವಾಯುವಿಹಾರ.
ಹಾ, ವಾಯುವಿಹಾರ ಆಗ್ಲಿ.
ಆದ್ರೆ.
ಅವಳು ಹೇಳಿ ಸರಿ ಉಂಟಾ?
ಹಾ
ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ ಹಾ.
ಜೋಗದಲ್ಲೂ ನೀವು ಕಾಲ್ ಜಾರಿ ಕೆಳಗೆ ಬೀಳದೆ ಹೋದ್ರೆ
ಅಂದ್ರೆ ನಮ್ಮ ಸಾವೇ ಬಯಸೋದ ಅಂತೇಳಿಯ?
ಏನೋ ಕೊನೆಯದಾಗಿ ಹೋಗ್ಬೇಕಾಗಿ ಸಮುದ್ರಕ್ಕೆ.
ಹಾ ಹಾ
ಅಲ್ಲಿ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ.
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರದು ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ
ಕರ್ಮ ಐವತ್ತು ಹಳೆ ಜಬ್ಬ ಯುವ ಪ್ರೇಮಿಯ ನಿನ್ ಕಲ್ಪನೆ.
ಅಲ್ಲ ಅಲ್ಲ ಮರ, ಇನ್ನು ಮದುವೆ ಆಗ್ಲಿಲ್ಲ. ಹೌದೌದು.